ಪೋಸ್ಟ್ ಹಿಂದೆ ಹೀಗಿತ್ತು: ಮನೆ ಮನೆಗಳ ರಾಯಭಾರಿ ಪೊಸ್ಟ ಮೇನ್. ತೀರ್ಥರೂಪ ಸಮಾನರಾದ ಪೂಜ್ಯ ತಂದೆಯವರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು. ಇಲ್ಲಿ ನಾನು ಕ್ಷೇಮ, ನೀವು ಕ್ಷೇಮವಾಗಿರೆಂದು ನಂಬಿರುತ್ತೇನೆ. ಹೀಗೆ ಆರಂಭವಾಗುವ ಸಾಲುಗಳು ಓದಿ ಮುಗಿಯುವಷ್ಟರಲ್ಲಿ ಆ ಪತ್ರ ಓದುತ್ತಿದ್ದ ಅಥವಾ ಕೇಳುತ್ತಿದ್ದ ಮನಸ್ಸುಗಳಲ್ಲಿ ಭಾವನೆಗಳ ಏಳಿ ಏರಿಳಿತಗಳಾಗಿ ಕೆಲವೊಮ್ಮೆ ಕಣ್ಣೀರಿನ ಹನಿಯೊಂದಿಗೂ ಅದು ಸಮಾಪ್ತಿಯನ್ನು ಕಾಣುತ್ತಿತ್ತು. ಎಲ್ಲೋ ಯಾವುದೋ ರಾಜ್ಯ, ಊರು, ದೇಶಗಳಲ್ಲಿದ್ದ ಮಗ ಅಥವಾ ಮಗಳು ಬರೆದ ಪತ್ರ ಹಿರಿಯ ಜೀವಗಳಲ್ಲಿ ಊಹಿಸಲಾಗದಷ್ಟು ಸಂಭ್ರಮವನ್ನು ಹೊತ್ತು ತರುತ್ತಿತ್ತು. ಈ ಎಲ್ಲ ಪತ್ರಗಳನ್ನು ಮನೆ ಮನೆಗೆ ತಂದು ಕೊಡುತ್ತಿದ್ದ ಆ ವ್ಯಕ್ತಿ ಇಡೀ ಊರಿನ ಎಲ್ಲರಿಗೂ ಅಚ್ಚುಮೆಚ್ಚಾಗಿರುತ್ತಿದ್ದರು. ಅವರನ್ನು ಅಂಚೆಯಣ್ಣ, ಪೋಸ್ಟ್ಮ್ಯಾನ್ ಅಂತ ಕರೆಯುತ್ತಿದ್ದರು. ಈಗಲೂ ಪೋಸ್ಟ್ ಆಫೀಸುಗಳಿವೆ, ಪೋಸ್ಟ್ಮ್ಯಾನ್ಗಳಿದ್ದಾರೆ. ಆದರೆ ಪತ್ರಗಳು ಮರೆಯಾಗಿವೆ. ಅಕ್ಷರಗಳಲ್ಲಿ ಅಡಗಿದ್ದ ಭಾವನೆಗಳು ಅಳಿಸಿ ಹೋಗಿವೆ. ಎಲ್ಲವೂ ಮೊಬೈಲ್ ಅನ್ನುವ ಮಾಯಾಜಾಲ ತನ್ನ ಹಿಡಿತದಲ್ಲಿ ಬಂಧಿಸಿ ಇಟ್ಟಿದೆ. ನಾನು ಚಿಕ್ಕವನಿದ್ದಾಗ ನನ್ನ ಚಿಕ್ಕಪ್ಪ ಮುಂಬೈನಲ್ಲಿದ್ದರು. ತಿಂಗಳಿಗೆ ಒಂದು ಎರಡು ಪತ್ರಗಳನ್ನು ಅವರು ಬರೆಯುತ್ತಿದ್ದರು. ಪೋಸ್ಟ್ಮ್ಯಾನ್ ಬರುವಾಗಲೆಲ್ಲ ನಮಗೆ ಖುಷಿಯೋ ಖುಷಿ. ಅಜ್ಜ ಅಜ್ಜಿಯರ ಮುಖದಲ್ಲಿ ಯಾವತ್ತಿಗಿಂತಲೂ ಹೆಚ್ಚು ಸಂಭ್ರಮ. ಮನೆಯವರೆಲ್ಲ ಒಟ್ಟಾಗಿ ಕೂತಾಗ ನನಗೆ ಪತ್ರ ಓದುವ ಜವಾಬ್ದಾರಿ. ಮಧ್ಯ ಮಧ್ಯದಲ್ಲಿ ಅವರೆಲ್ಲರ ಮುಖದಲ್ಲಿ ಮೂಡುತ್ತಿದ್ದ ಭಾವಗಳು, ಮುಂದೇನಿದೆ ಅನ್ನೋ ಕುತೂಹಲ, ಇದೆಲ್ಲ ಈಗಲೂ ನೆನಪಾಗಿ ಕಾಡುತ್ತಿವೆ. ಪತ್ರ ಓದು ಅಂತ ಹೇಳುತ್ತಿದ್ದ ಅಜ್ಜ ಅಜ್ಜಿ ಈಗಿಲ್ಲ. ಆದರೆ ಆ ದಿನಗಳು ಹೃದಯದಲ್ಲಿ ಹಸಿರಾಗಿವೆ. ಕೆಲವೊಂದು ಆ ಪತ್ರಗಳು ನೆನಪಾಗಿ ಕಪಾಟಿನ ಮೂಲೆಯಲ್ಲಿ ಇನ್ನೂ ಕೆಲವು ಉಳಿದಿವೆ. ಪತ್ರ ಓದಿ ಮುಗಿದ ನಂತರ ಅದಕ್ಕೆ ಉತ್ತರ ಬರೆಯುವ ಜವಾಬ್ದಾರಿಯೂ ನನ್ನ ಕೈಯಲ್ಲೇ ಸಿಗುತ್ತಿತ್ತು. ಕೆಲವೊಮ್ಮೆ ಅಪ್ಪ ಬರೆದರೂ ಬಹುತೇಕ ಅದು ನನ್ನದೇ ಕರ್ತವ್ಯ ಆಗುತ್ತಿತ್ತು. ಅಕ್ಷರಗಳು, ಬರವಣಿಗೆ ನನ್ನದಾದರೂ ಭಾವನೆಗಳು ಅವರದ್ದೇ ಆಗಿರುತ್ತಿತ್ತು. ಕೊನೆಗೊಂದು ಸಾಲು ನನಗೆ ಬಹಳ ಇಷ್ಟ ಆಗುತ್ತಿದ್ದುದು, ನೀನು ಊರಿಗೆ ಯಾವಾಗ ಬರುತ್ತೀಯಾ ಅಂತ. ಮುಂದಿನ ಬಾರಿ ತಿಳಿಸು. ಪತ್ರ ಮುಗಿದು ಅದನ್ನು ಪೋಸ್ಟ್ ಆಫೀಸಿನ ಡಬ್ಬದೊಳಕ್ಕೆ ಹಾಕಿ ಬರುವುದು ಕೂಡ ನನ್ನದೇ ಕೆಲಸ. ಅಲ್ಲಿಂದ ಮುಂದಿನ ಪತ್ರದ ನಿರೀಕ್ಷೆ. ಬೇರೆ ಏನು ಬರೆಯುತ್ತಾರೆ ಎನ್ನುವುದಕ್ಕಿಂತ ಹೆಚ್ಚಾಗಿ ಬಾರದೆ ಎರಡು ವರ್ಷ ಆಯಿತು, ಯಾವಾಗ ಬರುತ್ತಾರೆ ಎನ್ನುವ ಕಾತರ, ಕುತೂಹಲ ನಮ್ಮ ಮನಸ್ಸಲ್ಲಿ. ಪತ್ರಗಳೇ ಸಂಪರ್ಕ ಸೇತುವೆಗಳು. ಆ ದಿನಗಳೇ ಹಾಳ ಹಾಗಿದ್ದವು. ಎಲ್ಲರ ಮನೆಯಲ್ಲೂ ಲ್ಯಾಂಡ್ ಫೋನುಗಳಿರಲಿಲ್ಲ. ಎಸ್ ಟಿ ಡಿ ಬೂತ್ಗಳು ಎಲ್ಲ ಊರಲ್ಲೂ ಇಲ್ಲದೇ ಇದ್ದಂತಹ ಕಾಲದಲ್ಲಿ ಪತ್ರಗಳೇ ಸಂಪರ್ಕದ ಸೇತುವೆಗಳಾಗಿದ್ದವು. ನಮ್ಮ ಮನೆಗೆ ಬರುವ ಪತ್ರಗಳು ಮಾತ್ರವಲ್ಲದೆ ಹತ್ತಿರದ ಬೇರೆ ಮನೆಗೆ ಬರುತ್ತಿದ್ದ ಪತ್ರಗಳನ್ನು ಓದುವ ಕೆಲಸ ನಮ್ಮದಾಗಿರುತ್ತಿತ್ತು.
ಪೋಸ್ಟ್ಮ್ಯಾನ್ಗಳು ಇದಕ್ಕೆ ಹೊರತಾಗಿರಲಿಲ್ಲ. ಪತ್ರವನ್ನು ಮನೆಗೆ ಕೊಟ್ಟು ಆ ನಂತರ ಅದನ್ನು ಓದುವ ಕೆಲಸ, ಜೊತೆಗೆ ಅದಕ್ಕೆ ಉತ್ತರ ಬರೆಯುವುದನ್ನು ಕೂಡ ಪೋಸ್ಟ್ಮ್ಯಾನ್ಗಳೇ ಎಷ್ಟೋ ಕಡೆಗಳಲ್ಲಿ ಮಾಡುತ್ತಿದ್ದರು. ಪತ್ರಗಳು ಬಂದು ಒಂದಾದರೆ ಮತ್ತೊಂದು ಮನಿಯಾರ್ಡರ್ ಮೂಲಕ ಬರುತ್ತಿದ್ದ ಹಣ. ಈಗಿನ ಹಾಗೆ ಆನ್ಲೈನ್ ಬ್ಯಾಂಕಿಂಗ್ ವ್ಯವಸ್ಥೆ ಇಲ್ಲದ ದಿನಗಳಲ್ಲಿ ಜನರ ಕಷ್ಟ ಸುಖ ಸಮಾರಂಭಗಳಲ್ಲಿ ಹಣಕಾಸಿನ ವ್ಯವಸ್ಥೆ ಅನ್ನೋದು ಮನಿಯಾರ್ಡರ್ ಮೂಲಕ ಆಗುತ್ತಿತ್ತು. ಇದು ಸರ್ಕಾರಿ ಕೆಲಸ, ಪರೀಕ್ಷೆ ಫೀಸ್ಗಳು ಇದೆಲ್ಲವನ್ನು ಮನಿಯಾರ್ಡರ್ ಮೂಲಕವೇ ಮಾಡುತ್ತಿದ್ದರು. ಇವತ್ತಿಗೂ ಈ ಸೇವೆಯನ್ನು ಭಾರತೀಯ ಅಂಚೆ ಇಲಾಖೆ ನೀಡುತ್ತಲೇ ಬಂದಿದೆ. ಎಷ್ಟೇ ಬ್ಯಾಂಕುಗಳು, ಆಧುನಿಕ ತಂತ್ರಜ್ಞಾನ ಇದೆಲ್ಲ ನಮ್ಮ ದೇಶವನ್ನು, ಜನರ ಮನಸ್ಸನ್ನು ಆಕ್ರಮಿಸಿಕೊಂಡರೂ ಪೋಸ್ಟ್ ಆಫೀಸ್ ಮತ್ತು ಪೋಸ್ಟ್ಮ್ಯಾನ್ ಜೊತೆಗಿನ ಭಾವನಾತ್ಮಕ ಸಂಬಂಧಕ್ಕೆ ಖಂಡಿತವಾಗಲೂ ಹೋಲಿಕೆ ಮಾಡುವುದಕ್ಕೆ ಸಾಧ್ಯವಿಲ್ಲ ಅಲ್ವಾ? ಅಂಚೆಯಣ್ಣನ ಅಕ್ಕರೆ. ಪೋಸ್ಟ್ಮ್ಯಾನ್ ಊರಿನ ಯಾರಿಗೂ ಯಾವುದೇ ರೀತಿಯ ಸಂಬಂಧ ಸಂಬಂಧಿಯಲ್ಲದಿದ್ದರೂ ಮನೆಯ ಅವಿಭಾಜ್ಯ ಅಂಗವೇ ಆಗಿದ್ದರು. ಅವರಿಗೆ ಪ್ರತಿ ಮನೆಯಲ್ಲೂ ವಿಶೇಷ ಗೌರವ ಇರುತ್ತಿತ್ತು. ಮನೆಯಲ್ಲಿ ಏನೇ ಶುಭ ಸಮಾರಂಭ ನಡೆದರೂ ಪೋಸ್ಟ್ಮ್ಯಾನರಿಗೆ ಒಂದು ವಿಶೇಷ ಆಹ್ವಾನ ಇರುತ್ತಿತ್ತು. ಇಲ್ಲಿ ಬರೀ ಪತ್ರಗಳು ಮಾತ್ರವಲ್ಲದೆ ಇನ್ಶೂರೆನ್ಸ್ ಪ್ರೀಮಿಯಂ ನೋಟಿಸ್ನಿಂದ ಹಿಡಿದು ಅತಿ ಮುಖ್ಯ ದಾಖಲೆಗಳನ್ನು ತಲುಪಿಸುವವರೆಗೆ ಪೋಸ್ಟ್ ಆಫೀಸ್ ಪೋಸ್ಟ್ಮ್ಯಾನ್ ಪಾತ್ರ ಬಹಳ ಮುಖ್ಯವಾಗಿರುತ್ತಿತ್ತು. ಮಳೆ ಇರಲಿ, ಬಿಸಿಲು, ಚಳಿ, ವಾತಾವರಣ ಹೇಗೆ ಇರಲಿ, ನದಿ ಬೆಟ್ಟ ಗುಡ್ಡಗಳನ್ನು ದಾಟಿ ಕಾಡು ನಾಡು ಎಲ್ಲ ಕಡೆಗಳಲ್ಲೂ ಕೆಲವೊಮ್ಮೆ ನಡೆದುಕೊಂಡೇ ಮತ್ತು ಬಹುತೇಕ ಸೈಕಲ್ನಲ್ಲೇ ಮನೆ ಮನೆಗೆ ಹೋಗಿ ಅವರಿಗೆ ಬಂದ ಪತ್ರಗಳು, ದಾಖಲೆಗಳನ್ನು ನೀಡುತ್ತಿದ್ದರು. ಅಂದಿನದ್ದು ಅಂದೇ ಮುಗಿಸಬೇಕು, ಯಾಕೆಂದರೆ ನಾಳೆ ಇನ್ನಷ್ಟು ಪೋಸ್ಟ್ ಬರುತ್ತೆ. ಅವರ ಪತ್ರಗಳ ಚೀಲ ಆಗ ಬಹುತೇಕ ತುಂಬಿರುತ್ತಿತ್ತು. ಈಗ ಆ ಜೋಳಿಗೆ ಚಿಕ್ಕದಾಗಿದೆ. ಪತ್ರ ಬರಲಿ ಬಾರದೇ ಇರಲಿ, ಆಗಾಗ ಅವರು ಸಿಕ್ಕಿದಾಗ ನನಗೇನಾದರೂ ಲೆಟರ್ ಬಂದಿದೆಯಾ ಅಂತ ಕೇಳುವವರ ಸಂಖ್ಯೆಗೇನೂ ಕಡಿಮೆ ಇರಲಿಲ್ಲ. ಭಾವನೆಗಳ ಬಹುಮೂಲ್ಯ ಸಂಪತ್ತು. ಪತ್ರಗಳನ್ನು ಬರೆಯುವವರ ಸಂಖ್ಯೆ ಕಡಿಮೆಯಾಗಿದೆ ಅಲ್ಲವೇ? ಅಂದರೆ ನಿಂತೇ ಹೋಗಿದೆ ಅಂದರೂ ತಪ್ಪಿಲ್ಲ. ಮನೆಯ ಮೂಲೆಯಲ್ಲಾದರೂ ಹುಡುಕಿ ನೋಡಿ, ಹಳೆಯ ವಸ್ತುಗಳ ಜೊತೆಗೊಂದು ಪತ್ರ, ಒಂದು ಗ್ರೀಟಿಂಗ್ ಕಾರ್ಡು, ಪೋಸ್ಟ್ ಕಾರ್ಡು ಯಾವುದಾದರೂ ಸಿಕ್ಕೇ ಸಿಗುತ್ತೆ. ಅವು ಬರೀ ಕಾಗದದ ಚೂರುಗಳಲ್ಲ, ಭಾವನೆಗಳ ಬಹುಮೂಲ್ಯ ಸಂಪತ್ತು. ಸಾಧ್ಯವಾದರೆ ಅಪರೂಪಕ್ಕೊಮ್ಮೆ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರು, ಅಪ್ಪ ಅಮ್ಮ, ಗಂಡ ಹೆಂಡತಿ ಹೀಗೆ ನಿಮ್ಮವರಿಗೆ ಒಂದು ಪತ್ರ ಬರೆಯಿರಿ. ನಿಮ್ಮ ಭಾವನೆಗಳಿಗೆ ಅಕ್ಷರಗಳ ರೂಪ ಕೊಡಿ. ಅದನ್ನು ಓದುವ ಮನಸ್ಸಿನ ಆ ಮುಖದಲ್ಲಿನ ಅವ್ಯಕ್ತ ಆನಂದವನ್ನು ನೋಡಿ ಖುಷಿಪಡಿ. ಮೊಬೈಲ್ ಫೋನು ನಿರ್ಜೀವ ಮೆಸೇಜ್ಗಳಿಲ್ಲದ ಗಳಲ್ಲಿ ಇಲ್ಲದ ಜೀವ ಕೈಯಲ್ಲಿ ಬರೆದ ಅಕ್ಷರಗಳಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಹಳೆಯ ವಿಡಿಯೋಗಳನ್ನು ನೋಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.